ಶ್ರೀ ಜಗದ್ಗುರು ಬಸವನಾಗಿದೇವ ಶರಣರು, ಶ್ರೀ ಜಗದ್ಗುರು ಛಲವಾದಿ ಗುರುಪೀಠದ ಸಂಸ್ಥಾಪಕ ಪೀಠಾಧ್ಯಕ್ಷ ಸ್ವಾಮಿ. ಇವತ್ತು ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಅಂತಂದರೆ, ಇವತ್ತು ಏನು ರಾಜಕೀಯ ಬಿಕ್ಕಟ್ಟು ಉಂಟಾಗಿದೆ, ಇದರಲ್ಲಿ ನಾನು ಸಿದ್ದರಾಮಯ್ಯನ ಪರವಾಗಿ ಇರ್ತಕ್ಕಂಥದ್ದನ್ನು ನಾನು ಇವತ್ತು ಪ್ರೆಸ್ ಮೀಟಲ್ಲಿ ಹೇಳಿದ್ದೇನೆ. ಹಾಗೆ ಇವತ್ತು ಏನು ಪರಿಶಿಷ್ಟ ಮುಖ್ಯಮಂತ್ರಿ ಅನ್ನೋಂಥ ವಿಚಾರ ಬಂದಿದೆ, ಭಾಳಷ್ಟು ಕಷ್ಟ ಕಾರ್ಪಣ್ಯಗಳಲ್ಲಿ ಎಲ್ಲ ಸಮುದಾಯದ ಹಿತಾಸಕ್ತಿಗಳನ್ನ ವಹಿಸ್ಕೊಂಡು 135 ಸೀಟುಗಳನ್ನು ತೆಗೆದುಕೊಂಡು ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಹಿತಾಸಕ್ತಿಯಲ್ಲಿ ಪರಿಶಿಷ್ಟರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಅಧಿಕಾರ ಏರಿಕೆಗೋಸ್ಕರ ದುಷ್ಟತನದಲ್ಲಿ ಯಾರೂ ಕೂಡ ನಮ್ಮವರು ಮುಂದುವರಿಯಲ್ಲ ಅಂತಕ್ಕಂಥ ನಂಬಿಕೆ ನನಗೆ ಇದೆ. ಇದು ರಾಜಕೀಯದಲ್ಲಿ ಒಂದು ಬೇರೆತನದ ಇತಿಹಾಸ ಆಗೋದು ಬೇಡ. ಹಾಗೆ ರಾಜ್ಯಪಾಲರು ಅವರಿಗಿರ್ತಕ್ಕಂಥ ವಿವೇಚನಾ ಅಧಿಕಾರ ಇಂಥವನ್ನು ಸಾಕಷ್ಟು ನಿಭಾಯಿಸೋದಕ್ಕೆ ಅವಕಾಶಗಳು ಇದ್ದಾವೆ. ಅದು ಅವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಎತ್ತಿ ಹಿಡಿಯತಕ್ಕಂಥ ಸಂದರ್ಭದಲ್ಲಿ ಇದೆ. ಹಾಗಾಗಿ ಇವತ್ತು ಯಾವುದೇ ರಾಜಕಾರಣಿಗಳು, ಯಾವುದೇ ಅಧಿಕಾರಿಗಳು, ಯಾವುದೇ ಗುತ್ತಿಗೆದಾರರು, ಯಾವುದೇ ರೀತಿಯ ಮಧ್ಯವರ್ತಿಗಳು ಏನು ಇಲ್ಲಿ ಸಂವಿಧಾನ ಬಾಹಿರ, ಕಾನೂನು ಬಾಹಿರವಾಗಿ ಹಣ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಅವರೆಲ್ಲರ ಮೇಲೂ ಕ್ರಮ ಜರುಗಿಸ್ಬೇಕು ಅಂಥೇಳಿ ನಾವು ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ತೇನೆ.